ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಾನಿವತ್ತು ಸಹ ಬಯಸ್ತಕ್ಕಂಥದ್ದು, ನೋಡೋದಕ್ಕೆ ಇಷ್ಟಪಡ್ತಕ್ಕಂಥದ್ದು ಅಂದರೆ ಅವತ್ತಿನ ದೊಡ್ಡಬಳ್ಳಾಪುರವನ್ನು. ಒಂದು ಆತ್ಮಕ್ಕೂ ಆಹಾರ ಸಿಗ್ತಾಯಿತ್ತು, ಹೊಟ್ಟೆಗೂ ಆಹಾರ ಸಿಗ್ತಾಯಿತ್ತು. ಆ ಮೌಲ್ಯಗಳು ಒಂದು ಕಡೆ ಎತ್ತೋದ್ವೋ ಗೊತ್ತಿಲ್ಲ, ಅದೇ ಅವಕ್ಕೆ ಬೇಸರ ಆಗ್ಬಿಡ್ತೀನೋ. ಕುಚ್ಚಲಕ್ಕಿ ಬಿಟ್ಬಿಟ್ಟು ತೌಡು ತಿಂದಂಗೆ. ಬಾಲ್ಯದ ದಿನಗಳಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಸೊಗಡಿತ್ತು, ನೈಜತೆ ಇತ್ತು, ಸತ್ಯ ಇತ್ತು, ಧರ್ಮ ಇತ್ತು, ನ್ಯಾಯ ಇತ್ತು. ಕ್ವಾಂಟಿಟಿ ಜಾಸ್ತಿ ಎಳೀತಾ ಇದ್ದೀವಿ, ಕ್ವಾಲಿಟಿನೇ ಇಲ್ಲ. ಎಲ್ಲೋಡಿದ್ರು ಸಂತುಷ್ಟಿ, ಎಲ್ಲೋಡಿದ್ರು ಗೋಮುಖಗಳು, ಎಲ್ಲೋಡಿದ್ರು ಗಸಗಸೆ ಪಾಯಸ, ಎಲ್ಲೋಡಿದ್ರು ಸಮೃದ್ಧವಾದ ಊಟ. ನನ್ನ ಮಗದು ತಿಂದಿರೋ ನಾಲಿಗೆ ಇವತ್ತು ಕೂಡ ಚಪ್ಪರ್ಸತ್ತೆ, ಆ ಊಟ ಸಿಗಲಿಲ್ವಲ್ಲೋ ಅಂತ ಹೇಳಿ. ನನಗೆ ಈ ದೊಡ್ಡಬಳ್ಳಾಪುರದ ಊಟ ಅಂದರೆ ತುಂಬ ಇಷ್ಟ. ಯಾಕೆ ಅಂತ ಹೇಳಿದ್ರೆ, ದೊಡ್ಡಬಳ್ಳಾಪುರದ ಊಟದ ಸ್ಪೆಷಾಲಿಟಿ ಏನಪ್ಪ ಅಂದರೆ ಕಾಳುಳಿ, ಹೆಸರುಬೇಳೆ, ಚಿತ್ರಾನ್ನ, ಗಸಗಸೆ ಪಾಯಸ, ಅನ್ನ ಸಾರು, ಅನ್ನ ಮಜ್ಜಿಗೆ. ಇವತ್ತು ಆ ಊಟನೇ ಇಲ್ಲ. ಆ ಊಟ ಸಿಕ್ಕಿದ್ರೂ ಅಲ್ಲೂ ಇಲ್ಲೂ ಟೇಸ್ಟೇ ಇಲ್ಲ. ಟೇಸ್ಟ್ ಇದ್ದರೂ ಕ್ವಾಲಿಟಿ ಇಲ್ಲ, ಕ್ವಾಲಿಟಿ ಇದ್ದರೂ ಪುಷ್ಟಿ ಇಲ್ಲ, ಪುಷ್ಟಿ ಇದ್ದರೂ ತುಷ್ಟಿ ಇಲ್ಲ. ಇದಕ್ಕೆಲ್ಲ ಏನು ಕಾರಣ ಅಂತ ಹೇಳಿದ್ರೆ, ಆ ಎಂಜಾಯ್ ಮಾಡೋ ಗುಣ ನಮಗಿಲ್ಲ. ಇವತ್ತು ನಾವು ಅಂದ್ಕೊಂಬಿಟ್ಟಿದ್ದೀವಿ, ಮಾಡ್ರನ್ ಕಾಲದಲ್ಲಿ ನಾವಿದ್ದೀವಿ, ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ. ಸುಳ್ಳು. ಇದೆಂಥದ್ದು ಅಂದರೆ ಕುಚ್ಚಲಕ್ಕಿನ ಬಿಟ್ಬಿಟ್ಟು ತೌಡು ತಿಂದಂಗೆ, ಕುಚ್ಚಲಕ್ಕಿ ಬಿಟ್ಬಿಟ್ಟು ತೌಡು ತಿಂದಂಗೆ. ಇವತ್ತು ಕ್ವಾಂಟಿಟಿ ಜಾಸ್ತಿ ಎಳೀತಾ ಇದ್ದೀವಿ, ಕ್ವಾಲಿಟಿನೇ ಇಲ್ಲ. ಹಾಗೆ ಅವತ್ತು ನನ್ನ ಬಾಲ್ಯದ ದಿನಗಳಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಸೊಗಡಿತ್ತು, ನೈಜತೆ ಇತ್ತು, ಸತ್ಯ ಇತ್ತು, ಧರ್ಮ ಇತ್ತು, ನ್ಯಾಯ ಇತ್ತು, ನೀತಿ ಇತ್ತು, ಅಯ್ಯೋ ಪಾಪ ಇತ್ತು, ದಯೆ ಇತ್ತು, ಕರುಣೆ ಇತ್ತು. ಇವತ್ತು ನಾವು ಇದ್ದೀವಿ, ದುಡ್ಡಿದೆ, ಡ್ರೆಸ್ ಇದೆ, ಮನೆ ಇದೆ, ರೋಡ್ಗಳು ಚೆನ್ನಾಗಿದ್ದಾವೆ, ಇನ್ಫ್ರಾಸ್ಟ್ರಕ್ಚರ್ ಇದೆ. ಮೊದಲು ನಾವು ಮಾತಾಡ್ಕೊಂಡ್ವಲ್ಲ, ಆ ಮೌಲ್ಯಗಳು ಒಂದು ಕಡೆ ಎತ್ತೋದ್ವೋ ಗೊತ್ತಿಲ್ಲ. ಅದೇ ಅವಕ್ಕೆ ಬೇಸರ ಆಗ್ಬಿಡ್ತೀನೋ. ತಾಳೂರು ಅಷ್ಟು ವಾಕಿಂಗ್ ಹೋಗಿ ಬರ್ತೀವಿ, ತಾವೇನು ಹೋಗಿರ್ಬೋದೇನೋ. ಆದ್ದರಿಂದ ನಾನಿವತ್ತು ಸಹ ಬಯಸ್ತಕ್ಕಂಥದ್ದು, ನೋಡೋದಕ್ಕೆ ಇಷ್ಟಪಡ್ತಕ್ಕಂಥದ್ದು ಅಂದರೆ ಅವತ್ತಿನ ದೊಡ್ಡಬಳ್ಳಾಪುರವನ್ನು.
ಏನೂ ಇಲ್ಲ, ಭಾಳ ಸಿಂಪಲ್ಲು. ಇವತ್ತು ನಾವು ಇಷ್ಟು ಬದಲಾಗಿದ್ದೀವಿ. ನಮ್ಮಲ್ಲೇ ಒಂದು ಹೊಸ ಬದಲಾವಣೆ ಅಂತ ಅಂದ್ಕೊಂಡ್ರೆ ಹಳೆ ದೊಡ್ಡಬಳ್ಳಾಪುರ ನೋಡೋಕ್ಕೆ ಕಾರಣವಾಗುತ್ತೆ. ಯಾಕೆಂದರೆ ನನ್ನ ಬಾಲ್ಯದಲ್ಲಿ ದೊಡ್ಡಬಳ್ಳಾಪುರ ಜನ ಅವರೇಕಾಯಿ ತಿಂತಾ ಇದ್ದಷ್ಟು ಇದ್ಯಾರೂ ತಿಂತಾ ಇರಲಿಲ್ಲ. ಜೊತೆಗೆ ರಸಬಾಳೆ, ಅವ್ರು ರಸೂಲ್ ಅಂಗಡಿಗೆ ಬರೋರು ಎಲ್ಲರೂ ರಸಬಾಳೆ. ಇವತ್ತು ರಸಬಾಳೆನೇ ಇಲ್ಲ. ಆಮೇಲೆ ಆ ಸಂಕಣ್ಣವರು ಅಂಗಡಿಗೆ ಬರೋರು, ಈ ಚಿಳ್ಳುಗರು ಎಂಥದ್ದು ಕರ್ಪೂರವಲ್ಲಿ ಇಂಥ ನಾಟಿ ಬಾಳೆಹಣ್ಣು ತಿನ್ನೋಕ್ಕೆ. ಇವತ್ತು ಅಂಗಡಿನೂ ಇಲ್ಲ, ನಾಟಿ ಬಾಳೆಹಣ್ಣುಗಳು ಇಲ್ವ, ಎತ್ತೋದ್ವೋ ಗೊತ್ತಿಲ್ಲ. ಸೊ ಅಂತಹ ಒಂದು ರಸಭರಿತವಾದಂತಹ ಸೌಂದರ್ಯೋಪಾಸನೆಯ ಮತ್ತು ಆ ಒಂದು ಪುಷ್ಟಿ ಏನಿತ್ತು. ಉದಾಹರಣೆಗೆ ಆ ನಂದಿ ಬೆಟ್ಟ ಗಿರಿ ಪ್ರದಕ್ಷಿಣೆ ಇರ್ಬೋದು, ಏನು ಅದ್ಭುತವಾದ ಕಾರ್ಯಕ್ರಮ. ಮತ್ತು ಚೌಡೇಶ್ವರಿ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಂಥ ಸಾಪ್ತಾಹಿಕ ಭಜನೆಗಳು ಏನು ಅದ್ಭುತ. ಮತ್ತು ನಮ್ಮ ಎಂಥದ್ದು ಸಿದ್ದನಾಯಕನಹಳ್ಳಿ ನಂಜುಂಡಪ್ಪನವರ ಆರಾಧನೆ, ಸಹಜಾನಂದ ಬ್ರಹ್ಮಾನಂದ ಸಹಜಾನಂದರ ಆರಾಧನೆ, ಗಗನಾರ್ಯರ ಆರಾಧನೆ, ಹಾಗೇನೇ ನಮ್ಮ ಅಣ್ಣಯ್ಯಪ್ಪನವರು ಆರಾಧನೆ, ಅಣ್ಣಯ್ಯಾರ್ಯರ ಆರಾಧನೆ. ಎಲ್ಲೋಡಿದ್ರು ಸಂತುಷ್ಟಿ, ಎಲ್ಲೋಡಿದ್ರು ಗೋಮುಖಗಳು, ಎಲ್ಲೋಡಿದ್ರು ಗಸಗಸೆ ಪಾಯಸ, ಎಲ್ಲೋಡಿದ್ರು ಸಮೃದ್ಧವಾದ ಊಟ. ನನ್ನ ಮಗದು ತಿಂದಿರೋ ನಾಲಿಗೆ ಇವತ್ತು ಕೂಡ ಚಪ್ಪರ್ಸತ್ತೆ, ಆ ಊಟ ಸಿಗಲಿಲ್ವಲ್ಲೋ ಅಂತೇಳಿ ಅಂತ ಒಂದು ಊರು ಸ್ವಾಮಿ. ಒಂದು ಮಾತಿದೆ, ಹುಟ್ಟಿದ ಮೇಲೆ ತಿನ್ನಬೇಕು, ತಿನ್ನಕ್ಕೆ ಅವ್ರಿಗೆ ಬರಲ್ಲ ಅಂದರೆ ಇಲ್ಲ. ನಮ್ಮ ಚೌಡೇಶ್ವರಿ ದೇವಸ್ಥಾನದ ಅರ್ಚಕರಾಗಿದ್ದ ವಾಸುದೇವಾಚಾರ್ಯ ಹೇಳ್ತಾಯಿದ್ರು, ಏಯ್ ಎಷ್ಟು ಗೋಮುಖ ಕುಡಿತೀಯೋ ಕೀರು ಸ್ವಾಮಿ, ನನ್ನ ನಡೆ ಬರಾರ್ದು, ಛೀ ಜಾಸ್ತಿ ಕುಡಿಬೇಕು, ಒಂದೊಂದು ನಾಲ್ಕು ನಾಲ್ಕು ಐದೈದು ಗೋಮುಖ ಕುಡಿಬೇಕು ಪಾಯಸ, ಆಗಲೇ ಅವರು ಪರಮೇಶ್ವರಾಂಶ ಸಂಭೂತ ಶಿವಾಂಶ ಸಂಭೂತ ಅನ್ನೋರು. ಅಂತಹ ಒಬ್ಬ ಪ್ರಾಮಾಣಿಕವಾದ ಅರ್ಚಕರು ಅವರು ವಾಸುದೇವಯ್ಯನವರು. ಹಾಗೇನೇ ಗಂಗಾಂಬರ ಗುಡಿ ಇರ್ಬೋದು, ಮುತ್ಯಾಲಮ್ಮನ ಗುಡಿ ಇರ್ಬೋದು, ಕರಗ ರಾಘವಪ್ಪನವರು, ಕರಗ ಅಂದರೆ ಆ ಕಾಲಕ್ಕೆ ಬಹಳ ಫೇಮಸ್ಸು. ಅಂತೂ ಒಂಥರ ಕಲರ್ಫುಲ್ಲಾಗಿತ್ತು, ಭಾಳ ಚೆನ್ನಾಗಿರೋದು. ಆಮೇಲೆ ಬಸವಣ್ಣ ದೇವಸ್ಥಾನ ಎಲ್ಲಿ ಮಾತೆ ಮಹಾದೇವಿ, ಆಮೇಲೆ ಲಿಂಗಾನಂದ ಸ್ವಾಮಿ ಅವರೆಲ್ಲ ಬಂದು ಪ್ರವಚನಗಳು ಕೊಡೋರು. ಅದು ಹಳೆ ಬಸವಣ್ಣನ ಗುಡಿ. ಅಲ್ಲಿ ನಮ್ಮ ಲಿಂಗಾಯತ ಬಂಧುಗಳ ಸೊಗಸೇ ಸೊಗಸು. ಅಲ್ಲಿ ಎಲ್ಲಿ ಕಟ್ಟಿರುವ ಎಂಥದ್ದು ಎಂಥ ಸ್ಟೇಡಿಯಂ ಅದು, ಭಗತ್ ಸಿಂಗು, ಅಲ್ಲೊಂದು ಮಠ ಇತ್ತು, ಅಲ್ಲೂ ಚೆನ್ನಾಗಿರೋದು. ಆಮೇಲೆ ನೀವು ಹತ್ತು ಕಡೆಗೆ ನುಗ್ಗಿದ್ರು ಕೂಡ ಎಲ್ಲ ಕಡೆಯೂ ತೃಪ್ತಿನೇ. ಒಂದು ಆತ್ಮಕ್ಕೂ ಆಹಾರ ಸಿಗ್ತಾಯಿತ್ತು, ಹೊಟ್ಟೆಗೂ ಆಹಾರ ಸಿಗ್ತಾಯಿತ್ತು. 2 in 1 ಅಂತ ಒಂದು ಪರಿಸ್ಥಿತಿ ತಿರುಗಿ ಬಂದರೆ ಭಾಳ ಚೆನ್ನಾಗಿರುತ್ತೆ ದೊಡ್ಡಬಳ್ಳಾಪುರದಲ್ಲಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.